30 ಲಕ್ಷ ಕೋಟಿ ಷೇರು ಹಗರಣಕ್ಕೆ ಬಿಗ್ ಟ್ವಿಸ್ಟ್. ಅದಾನಿ 10ನೇ ಸ್ಥಾನದಿಂದ 1ನೇ ಸ್ಥಾನಕ್ಕೆ ಜಂಪ್. ಏನಿದು adani modi ನಡುವಿನ ಫ್ರೆಂಡ್ಶಿಪ್? 30 ಲಕ್ಷ ಕೋಟಿ ರೂಪಾಯಿ ಹಗರಣ. ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ ಗಂಭೀರ ಆರೋಪ ಇದು. ಈ ಆರೋಪದ ಆಳ ಅಗಲವನ್ನ ಕೆದಕ್ತಾ ಹೋದ್ರೆ ಕೇಂದ್ರ ಸರ್ಕಾರದ ಅತಿ ದೊಡ್ಡ ಭ್ರಷ್ಟಾಚಾರ ಬಟಾ ಬಯಲಾಗ್ತಿದೆ. ಪ್ರಧಾನಿ ಮೋದಿ ಮತ್ತು ಭಾರತದ ಶ್ರೀಮಂತ ಉದ್ಯಮಿ adani ಫ್ರೆಂಡ್ಶಿಪ್ ಹೊರಬರುತ್ತೆ. ಹಾಗಾದ್ರೆ 10 ವರ್ಷಗಳ ಹಿಂದೆ ದೇಶದ 10ನೇ ಶ್ರೀಮಂತ ಉದ್ಯಮಿಯಾಗಿದ್ದ gautam adani 2024ರ ವೇಳೆಗೆ ದೇಶದ ನಂಬರ್ 1 ಶ್ರೀಮಂತನಾಗಿ ಬೆಳೆದಿದ್ದು ಹೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 30 ಲಕ್ಷ ಕೋಟಿ ರೂಪಾಯಿ ಹಗರಣ. ಲೋಕಸಭಾ ಚುನಾವಣಾ ಫಲಿತಾಂಶ ಪ್ರಕಟವಾದ ನಂತರ ಜೂನ್ 4ರಂದು ಷೇರು ಮಾರುಕಟ್ಟೆಯಲ್ಲಿ ಭಾರಿ ಕುಸಿತ ಕಂಡು ಬಂದಿತ್ತು. ಈ ಭಾರಿ ಕುಸಿತದ ಹಿಂದೆ ದೊಡ್ಡ ಹಗರಣದ ಕಾರಣವಿದೆ ಅಂತೇಳಿ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಈ ಹಗರಣದಿಂದ ಹೂಡಿಕೆದಾರರ 30 ಲಕ್ಷ ಕೋಟಿ ರೂಪಾಯಿ ನಷ್ಟಕ್ಕೆ ಕಾರಣವಾಗಿದ್ದು, ಇದರ ಬಗ್ಗೆ ಜಂಟಿ ಸದನ ತನಿಖೆ ನಡೆಸಬೇಕು ಅಂತಾನೂ ಆಗ್ರಹಿಸಿದ್ರು. ನಿಮ್ಗೆ ಗೊತ್ತಿರಲಿ, ಜೂನ್ 1ರಂದು ನಡೆದ ಮತದಾನೋತ್ತರ ಸಮೀಕ್ಷೆ ನಂತರ ಷೇರು ಮಾರುಕಟ್ಟೆಗಳು ಭಾರಿ ಏರಿಕೆ ಕಂಡಿದ್ವು. 3 ದಿನಗಳ ನಂತರ ಕುಸಿತದ ಷೇರು ಮಾರುಕಟ್ಟೆ ಸೂಚ್ಯಂಕ ತಲೆಕೆಳಗಾಗಿತ್ತು. ಚುನಾವಣೋತ್ತರ ಸಮೀಕ್ಷೆಗಳದ್ದು ಸರಿಯಾಗಿಲ್ಲ ಎಂಬ ಮಾಹಿತಿ bjp ನಾಯಕರಿಗೆ ಇತ್ತು ಅಂತೇಳಿ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಜೊತೆಗೆ ಜೂನ್ 4ರಂದು ಷೇರು ಮಾರುಕಟ್ಟೆ ಏರಿಕೆಯಾಗಲಿದ್ದು, ನೀವೆಲ್ಲರೂ ಹೂಡಿಕೆ ಮಾಡಬೇಕು ಅಂತೇಳಿ ಕೇಂದ್ರ ಗೃಹ ಸಚಿವರು ಹೇಳಿದ್ರು. ಹಾಗೇನೆ ಕೇಂದ್ರ ಹಣಕಾಸು ಸಚಿವರು ಕೂಡ ಇದೇ ರೀತಿ ಹೇಳಿಕೆ ನೀಡಿದ್ರು. ಜೂನ್ 4ಕ್ಕೂ ಮೊದಲು ಷೇರುಗಳನ್ನ ಖರೀದಿಸಿ ಜೂನ್ 4ರಂದು ಮಾರುಕಟ್ಟೆ ದಾಖಲೆಗಳನ್ನ ಮುರಿಯಲಿದೆ ಅಂತೇಳಿ ಮೇ 19ರಂದು ಪ್ರಧಾನಿ ಮೋದಿ ತಿಳಿಸಿದ್ರು. ಈ ರೀತಿ ಪ್ರಧಾನಿ ಮತ್ತು ಗೃಹ ಸಚಿವರು ನಿರ್ದಿಷ್ಟ ಹೂಡಿಕೆ ಸಲಹೆಯನ್ನ ನೀಡಿದ್ದು ಯಾಕೆ? ಈ ರೀತಿ ಹೂಡಿಕೆ ಸಲಹೆಗಳನ್ನ ನೀಡೋದು ಅವರ ಕೆಲಸವಾ ಅಂತೇಳಿ ರಾಹುಲ್ ಗಾಂಧಿ ಕಳೆದ ಜೂನ್ ನಲ್ಲೇ ಪ್ರಶ್ನೆ ಮಾಡಿದ್ರು. ಷೇರು ತಿರುಚಿದ ಆರೋಪದ ಮೇಲೆ ಸೆಬಿಯಿಂದ ತನಿಖೆ ಎದುರಿಸುತ್ತಿರುವ ಸಮೂಹದ ಮಾಧ್ಯಮಕ್ಕೆ ಎರಡೆರಡು ಬಾರಿ ಸಂದರ್ಶನಗಳನ್ನ ನೀಡಲಾಗಿದೆ. ಎಕ್ಸಿಟ್ ಪೋಲ್ಗಳನ್ನು ಘೋಷಿಸುವ ಒಂದು ದಿನದ ಮೊದಲು ಹೂಡಿಕೆ ಮಾಡಿ 5 ಕೋಟಿ ವೇತನದಾರರಿಗೆ ವಂಚಿಸಿ ಸಂಶಯಾಸ್ಪದ ವಿದೇಶಿ ಹೂಡಿಕೆದಾರರು ಲಾಭ ಮಾಡಿಕೊಂಡಿದ್ದಾರೆ. ಇವರಿಗೂ bjpಗೂ ಹಾಗೂ ನಕಲಿ ಎಕ್ಸಿಟ್ ಪೋಲ್ಗಳನ್ನು ನೀಡಿದ ಸಂಸ್ಥೆಗಳಿಗೂ ಏನು ಸಂಬಂಧ ಅಂತೇಳಿ ರಾಹುಲ್ ಗಾಂಧಿ ಪ್ರಶ್ನೆ ಮಾಡಿದ್ರು. ನಾವು ಈ ಬಗ್ಗೆ ಜೆಪಿಸಿ ತನಿಖೆ ನಡೆಯಬೇಕು ಅಂತ ಒತ್ತಾಯಿಸುತ್ತೇವೆ. ಇದೊಂದು ಹಗರಣ ಅನ್ನೋದು ನಮಗೆ ಮನವರಿಕೆಯಾಗಿದೆ. ಭಾರತೀಯ ಚಿಲ್ಲರೆ ಹೂಡಿಕೆದಾರರಿಗೆ ವಂಚಿಸಿ ಯಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಂಪಾದಿಸಿದ್ದಾರೆ. ಪ್ರಧಾನಿ ಮತ್ತು ಕೇಂದ್ರ ಗೃಹ ಸಚಿವರು ಖರೀದಿಯ ಸೂಚನೆ ನೀಡಿದ್ರು. ಹೀಗಾಗಿ ಜಂಟಿ ಸಂಸದೀಯ ಸಮಿತಿಯ ಮೂಲಕ ತನಿಖೆ ನಡೆಸುವಂತೆ ನಾವು ಇಂದು ಒತ್ತಾಯಿಸುತ್ತಿದ್ದೇವೆ ಅಂತಾನೂ ರಾಹುಲ್ ಗಾಂಧಿ ಹೇಳಿದ್ರು. ಆದ್ರೆ ಆಗ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಭಾರತೀಯ ಮಾಧ್ಯಮಗಳು ಗಂಭೀರವಾಗಿ ತೆಗೆದುಕೊಂಡಿರ್ಲಿಲ್ಲ, ಸುದ್ದಿಯನ್ನು ಹೈಲೈಟ್ ಮಾಡಿರ್ಲಿಲ್ಲ. ಆದ್ರೆ ಆನಂತರ ಅಮೆರಿಕದ ಶಾರ್ಟ್ ಸೆಲ್ಲರ್ ಕಂಪನಿ ಹಿಂಡನ್ಬರ್ಗ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಕೇಂದ್ರ bjp ಸರ್ಕಾರದ ಬುಡಕ್ಕೆ ಬಂದು ಬಿದ್ದಿತ್ತು. ಸೆಬಿ ಅಧ್ಯಕ್ಷೆ ಮಾಧವಿ ಬುಚ್ ಮತ್ತು ಅವರ ಪತಿ adani ಷೇರು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಅಮೆರಿಕದ ಶಾರ್ಟ್ ಸೆಲ್ಲರ್ ಕಂಪನಿ ಹಿಂಡನ್ಬರ್ಗ್ ಗಂಭೀರ ಆರೋಪ ಮಾಡಿತ್ತು. ಇದರ ಬೆನ್ನಲ್ಲೇ ಹುರುನ್ ಇಂಡಿಯಾ ಎಂಬ ಖಾಸಗಿ ಸಂಸ್ಥೆ ಉದ್ಯಮಿ ಗೌತಮ್ ಅದಾನಿಯನ್ನ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತ ಘೋಷಿಸಿದೆ. ನಿಮ್ಗೆ ಗೊತ್ತಿರಲಿ, ಮೋದಿ ಪ್ರಧಾನಿಯಾಗೋದಕ್ಕೂ ಮೊದಲು ಅಂದ್ರೆ 2014ರಲ್ಲಿ ಹುರುನ್ ಇಂಡಿಯಾ ವರದಿಯ ಪ್ರಕಾರ gautam adani ಸಂಪತ್ತು 44,000 ಕೋಟಿ ಇತ್ತು. ಆಗ adani ದೇಶದ ಶ್ರೀಮಂತರ ಪಟ್ಟಿಯಲ್ಲಿ 10ನೇ ಸ್ಥಾನದಲ್ಲಿದ್ರು.
ಆದ್ರೆ 2024ರಲ್ಲಿ adani ಒಟ್ಟು ಸಂಪತ್ತಿನ ಮೌಲ್ಯ 11.6 ಲಕ್ಷ ಕೋಟಿ ರೂಪಾಯಿ ದಾಟಿದೆ. ಕೇವಲ 10 ವರ್ಷಗಳಲ್ಲಿ ಅಳತೆಗೂ ಮೀರಿ ಆಸ್ತಿ ಮೌಲ್ಯ ಹೆಚ್ಚಾಗಿದೆ. ಒಂದೇ ವರ್ಷದಲ್ಲಿ 95%ರಷ್ಟು ಏರಿಕೆಯಾಗಿದೆ. ಹಾಗಾದ್ರೆ adani ಹೀಗೆ ಬೆಳೆಯೋಕೆ ಯಾರು ಕಾರಣ? ದೇಶ ಕೊರೋನಾದಿಂದ ತತ್ತರಿಸಿ ಹೋದ್ಮೇಲೆ ಇನ್ನೂ ಆರ್ಥಿಕ ಚೇತರಿಕೆ ಕಂಡಿಲ್ಲ. ಆದ್ರೆ ಉದ್ಯಮಿ gautam adani ಅವರ ಸಂಪತ್ತು ಮಾತ್ರ ದಿಢೀರ್ ಗಗನಕ್ಕೇರಿದೆ. gautam adani ಸಕ್ಸಸ್ ಹಿಂದಿರೋ ಕಾಣದ ಕೈ ಯಾರದ್ದು ಅನ್ನೋ ಪ್ರಶ್ನೆ ಇದೀಗ ಎಲ್ಲರನ್ನೂ ಕಾಡ್ತಿದೆ. ಇದು ಗೊತ್ತಾಗ್ಬೇಕು ಅಂದ್ರೆ ಈ gautam adani ಯಾರು, ಇವರ ಹಿನ್ನೆಲೆ ಏನು ಅನ್ನೋದನ್ನ ನೀವು ತಿಳಿದುಕೊಳ್ಳಲೇಬೇಕು. ಯಾರು ಈ gautam adani? ಇವರು ಉದ್ಯಮಿಯಾಗಿ ಬೆಳೆದಿದ್ದು ಹೇಗೆ? gautam adani 1962ರಲ್ಲಿ ಗುಜರಾತಿನ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಸಾಮಾನ್ಯರಲ್ಲಿ ಸಾಮಾನ್ಯ. ಇವರ ತಂದೆ ಸಣ್ಣ ಜವಳಿ ವ್ಯಾಪಾರಿ. ಇವರ 7 ಮಕ್ಕಳಲ್ಲಿ gautam adani ಒಬ್ಬರು. ಓದನ್ನ ಅರ್ಧಕ್ಕೆ ನಿಲ್ಲಿಸಿದ adani ಕೆಲಸ ಹುಡುಕೊಂಡು 1978ರಲ್ಲಿ ಮುಂಬೈಗೆ ವಲಸೆ ಬಂದಿದ್ರು. ಅಲ್ಲಿ ಮಹೇಂದ್ರ ಬ್ರದರ್ಸ್ ವಜ್ರ ವ್ಯಾಪಾರಿಗಳ ಬಳಿ ವಜ್ರ ವಿಂಗಡಿಸುವ ಕೆಲಸಕ್ಕೆ ಸೇರಿದ್ರು. ಆದ್ರೆ 1981ರಲ್ಲಿ ಸಹೋದರ ಮಹಾಸುಖಬಾಯಿ adani ಅಹಮದಾಬಾದ್ನಲ್ಲಿ ಪ್ಲಾಸ್ಟಿಕ್ ಘಟಕ ಖರೀದಿಸಿದಾಗ ಅವರ ಜೊತೆಗಿದ್ರು. ಪಿವಿಸಿ ತಯಾರಿಕಾ ಘಟಕದಲ್ಲಿ ಕೆಲಸ ಮಾಡುತ್ತಲೇ adani ಆಮದು ವ್ಯಾಪಾರ ಶುರು ಮಾಡಿದ್ರು. 1988ರಲ್ಲಿ adani ಎಕ್ಸ್ಪೋರ್ಟ್ ಸ್ಥಾಪಿಸಿದ್ರು. ಕೃಷಿ ಮತ್ತು ವಿದ್ಯುತ್ ಕ್ಷೇತ್ರಗಳತ್ತ ಕೈ ಚಾಚಿದ್ರು. 1991ರಲ್ಲಿ ಆರ್ಥಿಕ ಉದಾರೀಕರಣ ನೀತಿ ಅವರ ಕಂಪನಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಿತ್ತು. ಅದು ಆಮದು, ಜವಳಿ, ಲೋಹ ಕ್ಷೇತ್ರಗಳತ್ತ ವಿಸ್ತರಿಸಲು ಅನುಕೂಲವಾಯಿತು. ಮುಂದುವರೆದು ಬಂದರು ನಿರ್ವಹಣೆಯ ಹೊರಗುತ್ತಿಗೆಯನ್ನ ಪಡೆಯಲು ದಾರಿ ಮಾಡಿಕೊಟ್ಟಿತ್ತು. ಮುಂದ್ರಾ ಬಂದರು ಭಾರತದಲ್ಲಿನ ಅತಿ ದೊಡ್ಡ ಖಾಸಗಿ ವಲಯದ ಬಂದರು ಆಗಿದ್ದು ವಾರ್ಷಿಕ 210 ಮಿಲಿಯನ್ ಟನ್ ಸರಕುಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದರ ಉಸ್ತುವಾರಿ ಸಿಗುತ್ತಿದ್ದಂತೆ adani ಮತ್ತೊಂದು ಮೆಟ್ಟಿಲು ಹತ್ತಿದ್ರು. ಮುಂದುವರೆದು 1996ರಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಸ್ಥಾಪಿಸಿದ್ರು. ಇದು ದೇಶದ ಅತಿ ದೊಡ್ಡ ಖಾಸಗಿ ಉಷ್ಣ ವಿದ್ಯುತ್ ಉತ್ಪಾದಕ ಸ್ಥಾವರವಾಗಿ ಹೊರಹೊಮ್ಮಿತ್ತು. ಇಷ್ಟೆಲ್ಲ ವ್ಯಾಪಾರ ವಹಿವಾಟು ನಡೆಸಲು adani ಬಳಿ ಇದ್ದ ಮೂಲ ಬಂಡವಾಳವೆಷ್ಟು? ಇದು ಆಗಲೂ ನಿಗೂಢ, ಈಗಲೂ ನಿಗೂಢ. ಯಾಕಂದ್ರೆ ಅದಾನಿಯ ಮೂಲವೇ ಸಾಲ, ಸಾಲದ ಮೇಲೆಯೇ ಎಲ್ಲ ವ್ಯವಹಾರ. ಸಿಎನ್ಬಿಸಿ ಸರ್ವೆಯ ಪ್ರಕಾರ 2023-24ನೇ ಸಾಲಿನಲ್ಲಿ ಅದಾನಿಯ ಒಟ್ಟು ಸಾಲ 227 ಲಕ್ಷ ಕೋಟಿ ರೂಪಾಯಿಗಳು. ಈ ಸಾಲ ಕೊಟ್ಟವರ ಸಾಲಿನಲ್ಲಿ ವಿದೇಶಿ ಬ್ಯಾಂಕ್ಗಳು ಹೆಚ್ಚಾಗಿದ್ರೆ ದೇಶದ ಪ್ರತಿಷ್ಠಿತ State Bank of India, ICICI Bank, Axis Bank, Yes Bank, IndusInd Bank, IDFC First Bank, Bank of India, RBL Bank, Central Bank of India, Union Bank of India, IDBI ಬ್ಯಾಂಕ್ಗಳು ಕೂಡ ಇವೆ. ಇಂತಹ ಸಾಲದ ವ್ಯವಹಾರದಲ್ಲಿ ವಂಚಿಸಿದ adani ವಿರುದ್ಧ 2002ರಲ್ಲಿ ದಿಲ್ಲಿಯಲ್ಲೊಂದು ದೂರು ದಾಖಲಾಗಿತ್ತು. ಜಾಮೀನು ರಹಿತ ವಾರೆಂಟ್ ಕೂಡ ಜಾರಿಯಾಗಿತ್ತು. ಪರಿಸ್ಥಿತಿ ಹೀಗಿರುವಾಗಲೇ 2001ರಲ್ಲಿ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದ modi ಕೇವಲ ಒಂದು ವರ್ಷದೊಳಗೆ ಗೋಧ್ರಾ ಹತ್ಯಾಕಾಂಡಕ್ಕೆ ಕಾರಣರಾಗಿ ಇಡೀ ಪ್ರಪಂಚಕ್ಕೆ ಪರಿಚಯವಾಗಿದ್ರು. ಆ ಸಂದರ್ಭದಲ್ಲಿ ಗುಜರಾತ್ ಸರ್ಕಾರದ ವಿದೇಶಿ ಹೂಡಿಕೆದಾರರ ಸಮಾವೇಶ ಆಯೋಜಿಸಿತ್ತು. ಆದ್ರೆ ಹತ್ಯಾಕಾಂಡದ ಹಿನ್ನೆಲೆಯಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳ ನಡುವೆ ಗುಜರಾತ್ನಲ್ಲಿ ಹೂಡಿಕೆ ಮಾಡಲು ಯಾರೊಬ್ಬರು ಮುಂದೆ ಬರಲಿಲ್ಲ. ಇದರಿಂದ modi ಚಿಂತಾಕ್ರಾಂತರಾಗಿದ್ರು. ಅದಾನಿಗೆ ಜಾಮೀನು ರಹಿತ ವಾರೆಂಟ್ ಕಾಟ, ಮೋದಿಗೆ ಹೂಡಿಕೆದಾರರ ಚಿಂತೆ. ಈ ಬಿಕ್ಕಟ್ಟು ಇಬ್ಬರನ್ನು ಒಂದು ಮಾಡಿತ್ತು. ಅತ್ತ ವಾರೆಂಟ್ನಿಂದ adani ಬಚಾವಾದ್ರು, ಇತ್ತ ವಿದೇಶಿ ಹೂಡಿಕೆದಾರರ ಸಮಾವೇಶದ ಉಸ್ತುವಾರಿಯನ್ನ adani ಹೊತ್ತರು. ತಮಗಿರೋ ಸಂಪರ್ಕ ಬಳಸಿ ದೇಶ ವಿದೇಶದ ಹೂಡಿಕೆದಾರರನ್ನ ಗುಜರಾತಿಗೆ ಕರೆಸಿ ಮೋದಿಗೆ ಶಕ್ತಿ ತುಂಬಿದ್ರು. ಅದರ ಪ್ರತಿಫಲವಾಗಿ adani ಸಂಸ್ಥೆಗಳಿಗೆ SEZ ನೆಪದಲ್ಲಿ ನೂರಾರು ಎಕರೆ ಭೂಮಿ ಕನಿಷ್ಠ ಬೆಲೆಗೆ ಸಿಗುವಂತೆ ನೋಡಿಕೊಳ್ಳಲಾಯಿತು. ಇದರಿಂದ ಗುಜರಾತ್ ಸರ್ಕಾರಕ್ಕೆ 58 ಕೋಟಿ ರೂಪಾಯಿಗಳ ನಷ್ಟವಾಗಿತ್ತು. ಇದನ್ನ ಸರ್ಕಾರದ ಅಧಿಕೃತ ಇಲಾಖೆಯ ವರದಿಯೇ ತದನಂತರ ಬಹಿರಂಗಪಡಿಸಿತ್ತು. ಇಷ್ಟಾದ್ರೂ ಅದಾನಿಗೇನು ತೊಂದರೆಯಾಗ್ಲಿಲ್ಲ. ಬದಲಿಗೆ ಅವರ ಕಂಪನಿಗಳ ಪಟ್ಟಿ ಬೆಳೆಯಲಾರಂಭಿಸಿತ್ತು. ದೇಶದಲ್ಲಷ್ಟೇ ಅಲ್ಲ, ವಿದೇಶಗಳಿಗೂ ವಿಸ್ತರಿಸಿತ್ತು. modi ಮತ್ತು adani ಒಂದಾಗಿ ಗುಜರಾತ್ ಮಾಡೆಲ್ ಎಂಬುದನ್ನ ಮುನ್ನೆಲೆಗೆ ತಂದ್ರು. ಮಾಧ್ಯಮಗಳನ್ನ ಬಳಸಿಕೊಂಡು ಗುಜರಾತ್ನಲ್ಲಿ ರಸ್ತೆಗಳಿಲ್ಲ, ಇರೋದೆಲ್ಲ ಚಿನ್ನದ ರಸ್ತೆಗಳು ಎಂದ್ರು. ಗುಜರಾತ್ ಅಭಿವೃದ್ಧಿಯ ನಾಗಲೋಟದಲ್ಲಿದೆ ಅಂತ ಬಿಂಬಿಸಿದ್ರು. ಇಡೀ ದೇಶಕ್ಕೆ ಮಾದರಿ ಅಂದ್ರು. ಇದು ರಾಜಕೀಯವಾಗಿ modi ಬೆಳೆಯಲು ಅನುಕೂಲವಾದ್ರೆ ಉದ್ಯಮಿಯಾಗಿ ವ್ಯಾಪಾರ ವಿಸ್ತರಿಸಲು ಅದಾನಿಗೆ ಸಹಕರಿಸಿತ್ತು. modi ಅದಾನಿಗಳ ಸ್ನೇಹ 2014ರ ಲೋಕಸಭಾ ಚುನಾವಣೆಯಲ್ಲಿ ಇನ್ನಷ್ಟು ಗಟ್ಟಿಗೊಂಡಿತ್ತು. modi ಪ್ರಧಾನಿ ಅಭ್ಯರ್ಥಿ ಎಂದು ಬಿಂಬಿತರಾದಾಗ ಅದಾನಿಯ ಹಣ ದೇಶಾದ್ಯಂತ ಹರಿದಾಡಿತ್ತು. modi ಪ್ರಧಾನಿಯಾದ್ರು. ಅದು ಒಂದಲ್ಲ ಎರಡಲ್ಲ, ಮೂರನೇ ಬಾರಿಗೂ ಭಾರತಕ್ಕೆ ಪ್ರಧಾನಿಯಾದ್ರು. ಕಳೆದ 10 ವರ್ಷಗಳಲ್ಲಿ ಅದಾನಿಯು ಬೆಳೆದ್ರು. ಬರೀ ಬೆಳೆದಿದ್ದಲ್ಲ, ಎವರೆಸ್ಟ್ ಕೂಡ ನಾಚುವಂತೆ ಬೆಳೆಯುತ್ತಲೇ ಹೋದ್ರು. modi ಅಧಿಕಾರದಲ್ಲಿ ಗಟ್ಟಿಗೊಂಡಂತೆಲ್ಲ adani ವ್ಯಾಪಾರ ವ್ಯವಹಾರಕ್ಕೆ ಬೇಕಾದಂತೆ ನೀತಿ ನಿರೂಪಣೆಗಳನ್ನ ಬದಲಾಯಿಸಲಾಯಿತು. 2018ರಲ್ಲಿ ಅದಾನಿಯ ಪವರ್ ಪ್ರಾಜೆಕ್ಟ್ಗೆ ಮಹಾರಾಷ್ಟ್ರದಲ್ಲಿ 370 ಎಕರೆ ಅರಣ್ಯ ಭೂಮಿಯನ್ನು ನೀಡಲಾಗಿತ್ತು. ನೀಡುವಾಗ ಯಥಾರೀತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಉದ್ಯೋಗ ಸೃಷ್ಟಿಯಾಗುತ್ತೆ, ದೇಶ ಅಭಿವೃದ್ಧಿ ಪಥದತ್ತ ಸಾಗುತ್ತೆ ಅಂದ್ವು. ಆದ್ರೆ ಸಿಕ್ಕಿದ್ದು 350 ಜನ ಸ್ಥಳೀಯರಿಗೆ 4ನೇ ದರ್ಜೆಯ ಉದ್ಯೋಗ ಮಾತ್ರ. ಇದೊಂದೇ ಅಲ್ಲ, ಇದೇ ರೀತಿ ಅದಾನಿಗೆ ಅನುಕೂಲವಾಗುವಂತೆ ಸರ್ಕಾರಿ ಕಾಯ್ದೆ ಕಾನೂನುಗಳನ್ನು ನಿರಂತರವಾಗಿ ಮೋದಿಯವರ ಸರ್ಕಾರ ಮಾರ್ಪಾಡು ಮಾಡುತ್ತಲೇ ಬಂದಿದೆ. ಅದೆಷ್ಟೋ ವರ್ಷಗಳಿಂದ ಸರ್ಕಾರಿ ಸ್ವಾಮ್ಯದಲ್ಲಿದ್ದು ಲಾಭದಲ್ಲಿದ್ದ ರೈಲ್ವೆ, ಬಂದರು, ವಿಮಾನ ನಿಲ್ದಾಣಗಳ ನಿರ್ವಹಣೆಯನ್ನ adani ಸಂಸ್ಥೆಗಳಿಗೆ ವಹಿಸಿಕೊಡಲಾಗಿದೆ. ಇದರಿಂದ ಸಾರ್ವಜನಿಕ ಸಹಭಾಗಿತ್ವ ಹೊರಟು ಹೋಗಿ ಖಾಸಗಿಯವರ ಕೈವಶವಾಗುತ್ತಿದ್ದಂತೆ ದೇಶದ ಜನ ಪ್ರಶ್ನಿಸುವ ಹಕ್ಕನ್ನೇ ಕಳೆದುಕೊಳ್ಳುವಂತಾಯಿತು. ಖಾಸಗಿಯವರ ಕಾನೂನು ಚಾಲ್ತಿಗೆ ಬಂದು ಸುಲಿಗೆ ಶುರುವಾಯಿತು. ಅದೇ ರೀತಿ ದೇಶದ ನಂಬಿಕಾರ್ಹ ಸಂಸ್ಥೆಯಾಗಿದ್ದ ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಸಂಚಿತ ನಿಧಿಯನ್ನ adani ಕಂಪನಿಗಳ ಷೇರುಗಳಿಗಾಗಿ ಬದಲಾಯಿಸಲಾಯಿತು. LIC ಅಂದ್ರೆ ದೇಶದ ಜನರ ನಂಬಿಕೆ. ಆ ನಂಬಿಕೆಯ ಫಲವಾಗಿ ಸಂಗ್ರಹವಾಗಿದ್ದ ಕೋಟ್ಯಂತರ ರೂಪಾಯಿ ಹಣ adani ಕಂಪನಿಗಳ ಷೇರು ಖರೀದಿಗೆ ಬಳಕೆಯಾಯಿತು. ಬೆಲೆ ಏರಿಸಿ ತಾವೇ ಖರೀದಿಸಿ ಕೃತಕ ಬೇಡಿಕೆ ಸೃಷ್ಟಿ ಮಾಡಿ ಷೇರು ಮಾರುಕಟ್ಟೆಯನ್ನ ಕುಲುಗೆಡಿಸಲಾಯಿತು. ಕೋಟ್ಯಾಂತರ ಸಣ್ಣ ಹೂಡಿಕೆದಾರರ ನಂಬಿಕೆ, ವಿಶ್ವಾಸ ಮತ್ತು ಸಾಂಪ್ರದಾಯಿಕ ಷೇರು ವ್ಯವಹಾರವನ್ನ ಮಣ್ಣು ಪಾಲು ಮಾಡಲಾಯಿತು. ಇದೆಲ್ಲದರ ಮಧ್ಯೆ Adani solar energy, electrolyser, wind turbine ನಂತಹ 3 ದೈತ್ಯ ಕಂಪನಿಗಳನ್ನು ಸ್ಥಾಪಿಸಿದ್ರು. ಜೊತೆಗೆ ಗಣಿಗಾರಿಕೆ, ಸಿಮೆಂಟ್, ಕಲ್ಲಿದ್ದಲು, ಆಯಿಲ್ ಕ್ಷೇತ್ರಕ್ಕೂ ಕೈ ಹಾಕಿ ಸೈ ಎನಿಸಿಕೊಂಡ್ರು. ಸಾಲ್ದು ಅಂತ 2020ರಲ್ಲಿ ದೇಶದ ನಂಬಿಕಾರ್ಹ ಸುದ್ದಿ ಸಂಸ್ಥೆ ಎಂದು ಹೆಸರು ಪಡೆದಿದ್ದ, ಪ್ರಭುತ್ವದ ವಿರುದ್ಧವಿದ್ದ ಪ್ರಧಾನಿ modi ಅವರನ್ನ ಟೀಕಿಸುತ್ತಿದ್ದ NDTVಯ ಷೇರುಗಳನ್ನ adani ಖರೀದಿಸಿದ್ರು. ಆ ಮೂಲಕ NDTV ಅದಾನಿಯ ಒಡೆತನಕ್ಕೆ ಸೇರಿತ್ತು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕತ್ತು ಹಿಸುಕಲಾಯಿತು. ಅಲ್ಲಿಂದ ಮುಂದಕ್ಕೆ ಅದು ಮೋದಿಯವರ ತುತ್ತೂರಿಯಾಯಿತು. ದೇಶದ ರಾಜಕಾರಣಿಗಳು ಉದ್ಯಮಿಗಳ ಪರವಿರೋದು, ಅವರಿಗೆ ಸಹಕರಿಸುವುದು ಹೊಸ ವಿದ್ಯಮಾನವೇನಲ್ಲ. ಇಲ್ಲಿಯವರೆಗೆ ದೇಶವನ್ನ ಆಳಿದವರಲ್ಲಿ ಕೊಡುಕೊಳ್ಳುವ ವ್ಯವಹಾರ ಇಲ್ಲ ಅಂತ ಹೇಳಲಾಗ್ತಿಲ್ಲ.
ಇದ್ರೂ ಅದಕ್ಕೊಂದು ನೀತಿ ಇತ್ತು, ಮಿತಿ ಇತ್ತು. ಆದ್ರೆ ಮೋದಿಯವರು ಆ ನೀತಿ ಮತ್ತು ಮಿತಿಗಳನ್ನ ಮೀರಿದ್ದಾರೆ, ಕಾಯ್ದೆ ಕಾನೂನುಗಳನ್ನ ಉಲ್ಲಂಘಿಸಿದ್ದಾರೆ, ಅಧಿಕಾರಕ್ಕಾಗಿ ಅದಾನಿ ಪರ ನಿಂತಿದ್ದಾರೆ, ಇಡೀ ಸರ್ಕಾರವನ್ನೇ ಅದಾನಿಯ ಅಡಿಯಾಳಾಗಿಸಿದ್ದಾರೆ, ದೇಶದ ನೆಲ ಜಲ ಸಂಪನ್ಮೂಲವನ್ನ ಅದಾನಿಗೆ ದಾರಿ ಎರೆಯುತ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂದಿವೆ. ಇನ್ನ ಒಬ್ಬ ಉದ್ಯಮಿಯ ಯಶಸ್ಸಿಗಾಗಿ ಸರ್ಕಾರಿ ಯಂತ್ರವನ್ನ, ಕಾನೂನನ್ನ, ನೀತಿಗಳನ್ನ ಬದಲಾಯಿಸುವುದು ತಪ್ಪು ಅಂತೇಳಿ ಪ್ರಧಾನಿಯವರಿಗೆ ಅನಿಸಲೇ ಇಲ್ಲ. ಆದ್ರೆ ಅದಾನಿ ಕಂಪನಿಗಳ ನವರಂಗಿ ನಾಟಕವನ್ನ ದೂರದ ಅಮೆರಿಕದ short seller company Hindenburg research ಹೊರಹಾಕಿತ್ತು. 2023ರ ಜನವರಿಯಲ್ಲಿ ಷೇರು ಮಾರುಕಟ್ಟೆಯ ವಾಸ್ತವಿಕ ಬೆಲೆಗಿಂತ ಕೃತಕ ಬೆಲೆಯಲ್ಲಿ ಅದಾನಿ ಸಮೂಹದ ಷೇರುಗಳು ಮಾರಾಟವಾಗುತ್ತಿವೆ ಅಂತೇಳಿ ವರದಿ ಬಹಿರಂಗಪಡಿಸಿತ್ತು. ಈ ಬಗ್ಗೆ congress ನಾಯಕ ರಾಹುಲ್ ಗಾಂಧಿ ಹಾಗೂ ಟಿಎಂಸಿ ನಾಯಕಿ ಮಹುವಾ ಮೊಯಿತ್ರಾ ಲೋಕಸಭೆಯಲ್ಲಿ ಪ್ರಶ್ನಿಸಿದ್ರು. ಪ್ರಧಾನಿ ಮೋದಿ ಮತ್ತು ಅದಾನಿ ಫೋಟೋ ಬಿಡುಗಡೆ ಮಾಡಿ ಮೋದಿಗೂ ಅದಾನಿಗೂ ಇರುವ ಸಂಬಂಧವೇನು ಅಂತ ಕೇಳಿದ್ರು. ಆದ್ರೆ ಅದು ಇಂದಿಗೂ ಪ್ರಶ್ನೆಯಾಗಿ ಉಳಿದಿದೆ. ಯಾವುದಕ್ಕೂ ಬಾಯಿ ಬಿಡದ ಮೋದಿಯವರು ಅದಾನಿ ಮೇಲಿನ ಆರೋಪಗಳಿಗೂ ಉತ್ತರಿಸಲಿಲ್ಲ. ಸರ್ಕಾರದ ಕಡೆಯಿಂದ ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ತೆಗೆದುಕೊಳ್ಳಲಿಲ್ಲ. ಇದಾದ ನಂತರ 2024ರಲ್ಲಿ ಹಿಂಡನ್ಬರ್ಗ್ ಬಿಡುಗಡೆ ಮಾಡಿದ ಎರಡನೇ ವರದಿಯಲ್ಲಿ ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ಮತ್ತು ಆಕೆಯ ಪತಿ ಅದಾನಿ ಸಂಸ್ಥೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿರುವ ವಿಚಾರವನ್ನ ಮುಚ್ಚಿಟ್ಟಿರುವುದು ಬಹಿರಂಗವಾಯಿತು. ಇದಕ್ಕೂ ಮೋದಿಯವರ ಮೌನವೇ ಉತ್ತರವಾಗಿದೆ. ಹಾಗಾದ್ರೆ ಪ್ರಧಾನಿ ಮೋದಿಯವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಭಾಷಣ ಬರೀ ಬೂಟಾಟಿಕೆಯ? ಬಡವರ ಮೇಲಿನ ಕನಿಕರ ಬರೀ ಭಾಷಣಕ್ಕೆ ಮಾತ್ರ ಸೀಮಿತನಾ? ದೇಶದಲ್ಲಿ ಬಡತನ ಇರಬೇಕು, ಆದ್ರೆ ಅಂಬಾನಿ ಅದಾನಿಯಂತಹ ಶ್ರೀಮಂತ ಕುಳಗಳು ಮತ್ತಷ್ಟು ಮಗದಷ್ಟು ಶ್ರೀಮಂತರಾಗ್ಬೇಕಾ? ಆ ಮೂಲಕ ಮೋದಿ ಕೂಡ ಮತ್ತೆ ಮತ್ತೆ ಪ್ರಧಾನಿಯಾಗ್ಬೇಕಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.